Hi hello, welcome back my YouTube channel. ಯಾರೇ ಹೊಸಬ್ರು ವಿಡಿಯೋ ನೋಡೋದಾದ್ರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಈ ಸೈಡ್ ಬೆಲ್ ಬಟನ್ ಇದೆ, ಅದನ್ನು ಒತ್ತಿ ನಿಮಗೆ ಫಸ್ಟ್ ವಿಡಿಯೋ ಬಂದು ತಲುಪುತ್ತೆ. ನಾವು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ಅದೇ ಎಲ್ಲ ಥರದ ವೀಡಿಯೋಸ್ಗಳು ನಮ್ಮ ಚಾನಲಲ್ಲಿ ನೋಡೋಕ್ಕೆ ಸಿಗುತ್ತೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿ ಕಮೆಂಟ್ ಹಾಕಿ, ಕಮೆಂಟ್ ಹಾಕದೆ ಯಾರೇ ಇರಬೇಡಿ, ಪ್ಲೀಸ್ ಕಮೆಂಟ್ ಹಾಕಿ, ನಮಗೂ ಖುಷಿಯಾಗುತ್ತೆ ಆವಾಗ, ಓ ಇಂಥವ್ರು ವಿಡಿಯೋ ನೋಡಿದರು ಅಂತೇಳಿ. ನೀವು ಕಮೆಂಟ್ ಹಾಕಿದರೆ ನಮಗೂ ತುಂಬ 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 ಖುಷಿ ಆಗುತ್ತೆ. ನಾನು ರಿಪ್ಲೈ ಕೊಡ್ತೀನಿ. ಹಾಗೆಯೇ ನಾನಿವತ್ತು ಕಬೋರ್ಟಲ್ಲಿ ಏನೇನೆಲ್ಲ ಇದೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ಹೇಳ್ತಾರೆ ಮುಖಕ್ಕೆ ಏನು ಹಚ್ತೀರಾ ಏನು ಹಚ್ತೀರಾ ಅಂತೇಳಿ. ನೋಡ ಬನ್ನಿ, ನಿಮಗೂ ಸ್ವಲ್ಪ ಹೇಳ್ಕೊಡ್ತಿದ್ದೀನಿ ಏನು ಹಚ್ತೀನಿ ಅಂತೇಳಿ. ಬನ್ನಿ ಓಪನ್ ಮಾಡುವ ಕಬಾಟನ್ನು. ನೋಡಿದರೆ ಕಾಣುತ್ತಾ? ಕಾಣಲ್ಲ, ಕಾಣುತ್ತಾ? ಇವಾಗ ಕಾಣುತ್ತಾ ನಿಮಗೆ? ಹೂ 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 ಹೂ. ಫಸ್ಟ್ ಜ್ಯುವೆಲ್ಲರಿ ತೋರಿಸ್ತೇನೆ ನಾನು. ನೋಡಿ, ಈ ಜ್ಯುವೆಲ್ಲರಿ ನನಗೆ ತುಂಬ ಇಷ್ಟ ಆಗಿ ತಗೊಂಡು ಇಟ್ಟಿದ್ದೇನೆ ನಾನು, ಇಷ್ಟರ ತನಕ ಯೂಸ್ ಮಾಡಿಲ್ಲ. ನೋಡಿ, ಈ ಜ್ಯುವೆಲ್ಲರ್ಸ್ ಚೆನ್ನಾಗಿದೆ, ಸಾರಿಗೆಲ್ಲ ಚೆನ್ನಾಗಿ ಕಾಣುತ್ತೆ. ನನಗೆ ಬೇರೆಯವ್ರ ಹತ್ರ ನೋಡುವಾಗ ನನಗೂ ತಗೋಬೇಕು ಅಂತೇಳಿ ಆಸೆ ಆಗಿ ತಗೊಂಡಿದ್ದಿದ್ದು. ನಾನು ತೆಗೆದಿಟ್ಟಿದ್ದೀನಿ, ಆದರೆ ಯೂಸ್ ಮಾಡಲ್ಲ. ನಾನು ಏನು ಯೂಸ್ ಮಾಡಲ್ಲ, ಈ ಥರದ್ದು ವಸ್ತೆಲ್ಲ ಯೂಸ್ ಮಾಡಲ್ಲ. ಆದರೆ ತೆಗೆದಿಡ್ತೀನಿ, ಬೇಕಾಗುತ್ತೆ, ನೋಡೋಕ್ಕೆ ಇಷ್ಟ ಆಗುತ್ತೆ ಅಂತೇಳಿ. ಮತ್ತೊಂದು ಈ ಸರ ನೋಡಿ, ನನಗೆ ತುಂಬ ಇಷ್ಟ ಆಯಿತು ನೋಡಿ, ಚೆನ್ನಾಗಿದೆ ಸರನು, ತುಂಬ ಇಷ್ಟ ಆಗಿ ತಗೊಂಡಿದ್ದು. ನಾನು ಹೆಚ್ಚು ಇದಕ್ಕೆಲ್ಲ ದುಡ್ಡು ವೇಸ್ಟ್ ಮಾಡಲ್ಲ. ದುಡ್ಡು ವೇಸ್ಟ್ ಮಾಡಲ್ಲ ಅಂತಂದರೆ ನಮಗೆ ಈ ಥರ ಎಲ್ಲ ತಗೊಳ್ಳೋಕ್ಕೆ ಅಷ್ಟೇನು ಅನುಕೂಲ ಆಗಲಿ ಏನಾದರೂ ಸಿಕ್ಕಿಲ್ಲ. ಸಿಕ್ಕಿದ್ದಕ್ಕೆಲ್ಲ ದುಡ್ಡು ಹಾಕಬೇಕು, ಆ ಥರ ಎಲ್ಲ ನಮಗೆ ಚಿಕ್ಕಂದಲೂ ಬಂದಿಲ್ಲ. ವೇಸ್ಟ್ ಖರ್ಚು ಮಾಡಲ್ಲ. ನನಗೆ ಇದೆಲ್ಲ ದುಡ್ಡು ಹಾಕೋದು ನಂಗೆ ಇಷ್ಟ ಇಲ್ಲ. ಅಂದರೆ ಇದಕ್ಕೆ ಸುಮ್ಮನೆ ನಾವು ದುಡ್ಡು ಹಾಕಬೇಕಲ್ವಾ ಅಂತೇಳಿ ಬೇಜಾರಾಗುತ್ತೆ. ಆದರೂ ನಾನು ಒಂದೊಂದು ಒಂದೊಂದು ಇಷ್ಟ ಆಗಿದ್ದನ್ನು ಒಂದು ತೆಗೆದಿಡ್ತೀನಿ ಯಾವತ್ತಾದರೂ. ಅದು ಇದು ನಾನು ಆನ್ಲೈನಲ್ಲಿ ಬುಕ್ ಮಾಡ್ತೇನೆ, ಕಡಿಮೆಗೆ ಸಿಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಈ ಅಂಗಡಿಯಲ್ಲೆಲ್ಲ ಹೋದರೆ ತುಂಬ ದುಡ್ಡು ಕೊಡಬೇಕು. ನೋಡಿ, ಇದೊಂದು ಚೆನ್ನಾಗಿದೆ, ನನಗೆ ಸಾರಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಇದು ಸಾರಿ ಹಾಕುವಾಗ. ಆದರೂ ನಾನು ಇಷ್ಟೋ ತನಕ ಹಾಕಿಲ್ಲ, ಎಲ್ಲೋ ಒಂದು ಕಡೆ ಹಾಕಿದ್ದೆ, ಹಾಕಿ ಇಲ್ಲೇ ಏನೋ ಫೋಟೋಶೂಟ್ ಮಾಡುವಾಗ ಏನೋ ಹಾಕಿದ್ದೆ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಮತ್ತು ಯಾರಿಗಾದರೂ ಯೂಸ್ ಆಗುತ್ತೆ. ಕೆಲವು ಫ್ರೆಂಡ್ಸ್ ಎಲ್ಲ ಕೇಳುವಾಗ ಹೋ ಈ ಥರದ್ದಿದ ಅಂತ ಕೇಳಿದರೆ ಹೌದು ತೆಗೆದು ಕೊಡೋಕ್ಕಾಗುತ್ತೆ, ಅವ್ರಿಗೂ ಯೂಸ್ ಆಗುತ್ತೆ. ಇದು ಇದರ ಕಿವಿದ್ದು ಚೆನ್ನಾಗಿ ಕಾಣುತ್ತೆ, ಬಟ್ ನನಗೆ ನಾನು ಇಟ್ಟಿಲ್ಲ, ಇಡಬೇಕು ಇವಾಗ ಒಂದು ಸಾರಿ. ಮತ್ತೊಂದು ಈ ಸರ ತಗೊಂಡಿದ್ದೇನೆ ನೋಡಿ, ತುಂಬ ಇದನ್ನು ಸರ ಚೆನ್ನಾಗಿದೆ, ನಮಗೆ ಬೇಕಾಗತ್ತೆ ಅಂತೇಳಿ ನಾನು ಇಟ್ಕೊಂಡಿದ್ದೀನಿ ಅಷ್ಟೇ.
ಚೆನ್ನಾಗಿದೆ, ಸರನೂ ಅಷ್ಟೇ ಚೆನ್ನಾಗಿದೆ ನೋಡಿ. ಇಷ್ಟ ಆಯ್ತಾ ಜ್ಯುವೆಲರೀಸು? ಮತ್ತು ನಾನು ಈ ಮೇಕಪ್ ಕಿಟ್ ಇದು ತಗೊಂಡಿದ್ದು ಮಾತ್ರ, ನಾನು ಯೂಸ್ ಮಾಡಲ್ಲ, ಭಾರಿ ಕಡಿಮೆ. ಕಡಿಮೆ ಅಂದರೆ ನಾನು ಯೂಸೇ ಮಾಡಿಲ್ಲ ಇದನ್ನು. ಮುಖಕ್ಕೆ ನಾನು ಹಚ್ಕೊಳ್ಳಲ್ಲ, ನನಗೆ ಮುಖಕ್ಕೆ ಹಚ್ಕೊಂಡ್ರೆ ಆಗಲ್ಲ, ಬೇರೆ ಯಾವುದೂ ಹಚ್ಕೊಂಡ್ರೂ ಆಗಲ್ಲ, ಪಿಂಪಲ್ ಬೀಳುತ್ತೆ. ಅದಕ್ಕೆ ಪಿಂಪಲ್ ಬೀಳಬಾರ್ದು ಬೇಡ ಅಂತೇಳಿ ಇದನ್ನು ಹಾಗೆ ನಾನು ಆನ್ಲೈನಲ್ಲಿ ನೋಡಿದ್ದೆ, ಚೆನ್ನಾಗಿ ಆಗುತ್ತೆ ಅಂದರು. ಬಿಸಿಲಿಗೆ ಹೋದರೆ ಏನೂ ಆಗಲ್ಲ, ಹಾಗೆ ಇರುತ್ತೆ ಅಂತ ಹೇಳಿದರು. ಹೌದಾ ಅಂತೇಳಿ ನಾನು ತಗೊಂಡೆ. ತಗೊಳ್ಳುವಾಗ ಇದು ಬಿಸಿಲಿಗೆಲ್ಲ ಮನೆಯಿಂದ ಹೊರಗಡೆ ಹೋಗುವಾಗಲೇ ಬೆವರು ಬೆವರು ಬೆವರು, ಅದಕ್ಕೆ ಯೂಸ್ ಮಾಡಿಲ್ಲ ನಾನು. ಹಾಕಿ ಒನ್ ಟೈಮ್ ಹಾಕಿದ್ದೆ, ಹಾಕಿ ಮುಖ ವಾಶ್ ಮಾಡಿ ವಾಪಸ್ ಹೋಗಿದ್ದೇನೆ ನಾನು ಇದನ್ನು ಹಾಕಿ. ಆದ ನಂತರ ನಾನು ಯೂಸ್ ಮಾಡಲ್ಲ, ತೆಗೆದಿಟ್ಟಿದ್ದೇನೆ, ಇರಲಿ ಇರಲಿ ಅಂತೇಳಿ. ತಗೊಂಡು ಅದನ್ನು ಬಿಸಾಕಬಾರ್ದಲ್ವ, ಅದಕ್ಕೋಸ್ಕರ ದುಡ್ಡು ಕೊಟ್ಟಿದ್ದಲ್ವ. ಆಮೇಲೆ ಇದನ್ನು ಅಷ್ಟೇ ನಾನು ತಗೊಂಡಿದ್ದೇನೆ, ಪಾಂಡ್ಸ್. ನನಗೆ ಅಷ್ಟು ಇಷ್ಟ ಆಗಿಲ್ಲ, ಫಾನ್ಸ್ ಅಂತೇಳಿ ತಗೊಂಡಿದ್ದು. ಇದನ್ನು ನನಗೆ ಅಷ್ಟೊಂದು ಕ್ರೀಮು ಏನೋ ಇಷ್ಟ ಆಗಿಲ್ಲ. ಆಮೇಲೆ ನಂದು ಮೈನ್ ನಾನು ಹಾಕುವುದಾದರೆ ನನಗೆ ಬೇಕೇ ಬೇಕು ಎಲ್ಲಿ ಹೋದ್ರು ಅಂದರೆ ಇದು ಪಾಂಡ್ಸ್ ಒಂದೇ, ಇದು ಬೇರೆ ಯಾವುದೂ ಅಲ್ಲ. ಇದು ಒಂದಿದ್ರೆ ನನಗೆ ಸಾಕು, ಇದು ಒಂದಿದ್ರೆ ಸಾಕು, ಇನ್ನೊಂದು ಇದು ಒಂದು ಇದ್ದರೆ ಸಾಕು, ಇನ್ನೊಂದು ನನಗೆ ಇಷ್ಟಿದ್ರೆ ನಂದು ಮೇಕಪ್ಪು ಫಿನಿಶ್ ಆಗುತ್ತೆ. ಇದು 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 ಎಲ್ಲರೂ ಹೇಳ್ತಾರೆ makeup makeup makeup, no makeup, makeup ಹಾಕಲ್ಲ, ಜಾಸ್ತಿ ಮೇಕಪ್ ಹಾಕಬಾರ್ದು. ಮೇಕಪ್ ಹಾಕಿದರೆ ಮುಖನೂ ಒಂದು ಸುಕ್ಕು ಕಟ್ಟಾಗೆ ಆಗುತ್ತೆ, ಅದಕ್ಕೋಸ್ಕರ ಜಾಸ್ತಿ ಮೇಕಪ್ ಹಾಕಬಾರ್ದು. ನಮ್ಮದು ಇದೇ ಮೇಕಪ್, ಗೊತ್ತಾಯ್ತಾ ಫ್ರೆಂಡ್ಸು? ಮೇಕಪ್ ಏನು ಜಾಸ್ತಿ ಹಾಕಲ್ಲ. ಆದರೆ ಇದು ಮತ್ತು ಇದು ಮತ್ತು ಇದು ಬೇಕೇ ಬೇಕು. ಡಜ್ಲರ್ ಇದು ಬೇಕೇ ಬೇಕು, ಇದು ಬೇಕೇ ಬೇಕು ಅಂದರೆ ನಾವು ಸ್ಟಿಕ್ಕರ್ ಹಾಕ್ತೀವಲ್ವ, ಅದಕ್ಕೋಸ್ಕರ ನಾನು ಇದು ಹಾಕ್ತಾ ಇದ್ದೇನೆ. ಸ್ಟಿಕ್ಕರ್ ನಾನು ಯೂಸ್ ಮಾಡ್ತೇನೆ, ಹೊರಗಡೆ ಹೋದರೆ ಎಲ್ಲ ಜಾಸ್ತಿ ಯೂಸ್ ಮಾಡ್ತೇನೆ. ಈ ಥರ ಇದ್ದರೆ ನಾನು ಇದೇ ಹಾಕ್ಕೊಳ್ಳೋದು. ಇದು ನನಗೇನೋ ಬ್ಲ್ಯಾಕ್ ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಬ್ಲ್ಯಾಕ್ ಹಾಕ್ತಾ ಇರೋದು. ಮತ್ತು ಒಂದು ನನ್ನ ಹತ್ರ ಇಂಪಾರ್ಟೆಂಟ್ ನನ್ನ ಕಬೋಟಲ್ಲಿ ಇರುವುದು ಏನು ಅಂತೇಳಿ ನಾನು ಹೇಳ್ತೀನಿ ನಿಮಗೆ. ತುಂಬ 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 ನನಗೆ ಇಲ್ಲೇ ತನಕ ಒಳ್ಳೇದು ಮಾಡಿದ್ದು, ಕೆಟ್ಟದ್ದು ಆದ್ರೂ ಒಳ್ಳೇದು ಇಟ್ಕೊಂಡಿದ್ದು ಅಂದರೆ ನಮ್ಮದು ಒಂದು ದೈವ ಅಂತ ಹೇಳ್ತೇನೆ, ಅವರು ಮಂತ್ರದೇವತೆ. ಇನ್ನೊಬ್ಬರು ಇದ್ದಾರೆ, ಯಾರು ಅಂತೇಳಿ ನಾನು ಕಬೋಟಲ್ಲಿ ಇಟ್ಟಿದ್ದೇನೆ ಅವರನ್ನು, ಯಾರು ಅಂತೇಳಿ ನಿಮಗೆ ಹೇಳ್ತೀನಿ ನಾನು.
ಯಾರು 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 ಇರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇಂಪಾರ್ಟೆಂಟ್ ವಸ್ತು ಅಂದರೆ ನಾನು ನಮ್ಮದು ಕೊರಗಜ್ಜ ಅವ್ರದ್ದು ಪ್ರಸಾದ ಇಟ್ಕೋತೀನಿ. ಇವ್ರದ್ದು ಪ್ರಸಾದ ನಾನು ಇದ್ದೇ ಇರುತ್ತೆ ನನ್ನ ಕಬೋಟಲ್ಲಿ. ಇದು ಅಂತೂ ಖಾಲಿ ಆಗಲ್ಲ, ಇದನ್ನು ನನ್ನ ಕಬೋಟಲ್ಲಿ ಇದ್ದೇ ಇಡ್ತೀನಿ ಯಾವತ್ತಿದ್ರು. ಇನ್ನೊಂದು ನಮ್ಮದು ಮಂತ್ರದೇವತೆದ್ದು, ಅವ್ರದ್ದು ತಪ್ಪಿಸಲ್ಲ. ಈ ಪ್ರಸಾದ ಆಗಲಿ ನಾನು ಕಬೋಟಲ್ಲಿ ತಪ್ಪಿಸಲ್ಲ. ನೀವು ಹಾಗೆಯೇ ನಿಮಗೆ ಯಾವ ದೇವ್ರದ್ದು ಇಷ್ಟ ಆಗುತ್ತಾ ಆ ದೇವ್ರದ್ದು ಪ್ರಸಾದವನ್ನು, ನಿಮಗೆ ಯಾವ ದೇವರು ನಿಮಗೆ ನಂಬಿಕೆಯಿಂದ ನೀವು ನಂಬ್ತೀರಾ ಆ ದೇವ್ರದ್ದು ಪ್ರಸಾದವನ್ನು ಯಾವತ್ತೂ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ, ಏನೂ ಆಗಲ್ಲ. ಒಳ್ಳೇದಿದ್ರೂ ಇದು ಮಾಡ್ತಾರೆ, ಕೆಟ್ಟದಾದರೂ ತುಂಬ ಕಾಪಾಡ್ಕೊಂಡು ಬರ್ತಾರೆ. ಇಲ್ಲಿ ನಾನು ಕಬೋರ್ಡ್ ತೆಗೆಯುವಾಗಲೇ ಅಷ್ಟೇ, ಡೋರ್ ಓಪನ್ ಮಾಡುವಾಗಲೇ ನಾನು ದೇವ್ರಂತೇಳಿ ಇವರನ್ನು ಮತ್ತು ನಮ್ಮ ಮನೆ ದೇವರನ್ನು ನಾನು ನಂಬ್ತೀನಿ, ತುಂಬ ತುಂಬ ನಂಬ್ತೀನಿ. ಇದನ್ನು ಹಾಕ್ತೀನಿ ನೋಡಿ, ಕಬೋಟಲ್ಲಿ ಇದ್ದೇ ಇರುತ್ತೆ. ದುಡ್ಡು ಬಂಗಾರ ಆಮೇಲೆ, ಫಸ್ಟ್ ನಮ್ಮ ಆತ್ಮಸಾಕ್ಷಿ ದೇವರು, ಆಮೇಲೆ ದುಡ್ಡು ಬಂಗಾರ. ಕಬಟಲ್ಲಿ ದುಡ್ಡು ಬಂಗಾರ ಉಳಿಯುತ್ತಾ ಮುಖ್ಯ ಅಲ್ಲ, ಮನಸ್ಸಿಗೆ ನೆಮ್ಮದಿ ಸಿಗುತ್ತಾ, ನಾವು ನೆಮ್ಮದಿಯಲ್ಲಿ ಇದ್ದೀವಾ ಅದು ಮುಖ್ಯ ಆಗುತ್ತೆ. ದುಡ್ಡು ಬಂಗಾರದ ಹಿಂದೆ ಹೋಗಬೇಡಿ, ಬಂಗಾರನೂ ಬೇಕು, ಕಷ್ಟದಲ್ಲಿ ಇರುವಾಗ ನಮಗೆ ಅದ ಸಹಾಯ ಆಗುತ್ತೆ. ಅದು ಮುಂಚಿನ ಒಂದು ವಿಡಿಯೋದಲ್ಲಿ ಹೇಳಿದೆ ನಾನು, ಬಂಗಾರ ಮುಖ್ಯ ಆಗುತ್ತೆ. ನಾನು ಹೇಳಿದೆ, ನಾನು ಸುಮ್ಮನೆ ದುಡ್ಡು ಖರ್ಚು ಮಾಡಬೇಡಿ. ಆ ದುಡ್ಡಲ್ಲಿ ನೀವು ಆರ್ಟಿಫಿಷಿಯಲ್ಗೆ ದುಡ್ಡು ಹಾಕೋದಂತ ಆ ದುಡ್ಡನ್ನು ಎಲ್ಲಿಯಾದ್ರೂ ಒಂಚೂರು ತೆಗೆದಿಡಿ, ಸ್ವಲ್ಪ ಬಂಗಾರ ತಗೊಳ್ಳಿ, ನಿಮಗೆ ಯೂಸ್ ಆಗುತ್ತೆ ಅಂತೇಳಿ ನಾನೇ ಅದೇ ಥರ ಮಾಡಿದ್ದೇನೆ. ನನಗೆ ಕಷ್ಟ ಕಾಲದಲ್ಲಿ ಕೈ ಹಿಡಿದಿದ್ದಂದರೆ ಬಂಗಾರ. ನಾನು ತೋರಿಸ್ತೀನಿ, ಒನ್ ಟೈಮ್ ಬರುತ್ತೆ ಬಂಗಾರ ಏನೇನೆಲ್ಲ ಮಾಡಿಸಿದ್ದೀನಿ, ಚಿಕ್ಕ ಚಿಕ್ಕ ಒಂದೊಂದು ರೂಪಾಯಲ್ಲೂ ನಾನು ಏನೇನು ಮಾಡಿಸಿದ್ದೀನಿ ಅಂತೇಳಿ ನಿಮಗೆ ನಾನು ತೋರಿಸ್ತೀನಿ. ನೆಕ್ಸ್ಟ್ ಅದಕ್ಕೆ ಟೈಮ್ ಇದೆ, ಅದಕ್ಕೋಸ್ಕರ ವೆಯ್ಟ್ ಮಾಡಿ. ನೋಡಿ, ಕೊರಗಜ್ಜ ಎಲ್ಲಿ ಹೋದರೂ ಕೈ ಹಿಡಿಯೋದು ಕೊರಗಜ್ಜ ಮತ್ತು ಸ್ವಾಮಿ ಮಂತ್ರದೇವತೆ, ನನ್ನ ಆತ್ಮಸಾಕ್ಷಿಯಾಗಿ ನಾನು ನಂಬ್ತಾ ಇರೋದು. ಆಮೇಲೆ ಕಟೀಲು ದುರ್ಗಾ ಪರಮೇಶ್ವರಿ, ಈ ಮೂರು ದೇವರನ್ನು ನಾನು ತುಂಬ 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 ನಂಬ್ತೀನಿ. ನನಗೆ ಕೈ ಬಿಟ್ಟಿಲ್ಲ, ಇನ್ನೂ ಕೈ ಬಿಡಲ್ಲ ಅಂತೇಳಿ ನಾನು ಅನ್ಕೋತೀನಿ. ನಮ್ಮ ದುರ್ಗಾ ಪರಮೇಶ್ವರಿ ಅಮ್ಮನೂ ಹಾಗೇನೆ, ಏನೇ ನಂಬ್ಕೊಂಡು ಬಂದರೂ ಅವರು ಕೈ ಬಿಟ್ಟಿಲ್ಲ. ನಮ್ಮ ಮನೆ ದೇವರು. ಈ ಪ್ರಸಾದ ಅಂತೂ ನಾನು ಮತ್ತು ಕಟೀಲು ಅಮ್ಮ ದುರ್ಗಾ ಪರಮೇಶ್ವರಿ ಇದನ್ನು ಪ್ರಸಾದ ಇರುತ್ತೆ, ಇದರಲ್ಲಿ ಕಬೋಟಲ್ಲಿ ಇದ್ದೇ ಇದೆ. ಇದು ನಮ್ಮದು ಕಟೀಲು ದುರ್ಗಾ ಪರಮೇಶ್ವರಿಯವರ ಪ್ರಸಾದ, ಅವ್ರದ್ದು ಇಟ್ಕೋತೀನಿ ನಾನು.
ಮತ್ತು ನಮ್ಮದು ಇದು ಹೆಚ್ಚು ತಲೆನೋವಾದಾಗ ನಾನು ಇದು ಯೂಸ್ ಮಾಡ್ತೀನಿ ಎಣ್ಣೆ. ಮತ್ತು ಇನ್ನೊಂದು ಎಣ್ಣೆ ಇದೆ, ಇದು ಇನ್ನೊಂದು ಕಬಟಲ್ಲಿದೆ, ಕೆಳಗಿನ ಕಬಟಲ್ಲಿ. ಈ ಎಣ್ಣೆ ಯೂಸ್ ಮಾಡ್ತೀನಿ. ಇದು ನಾನು ಮನೆಯಲ್ಲೇ ಮಾಡಿದ ಎಣ್ಣೆ, ಮನೆಯಲ್ಲೇ ಮಾಡಿದ್ದು, ಬೇರೆ ಬಾಟ್ಲಿಯಲ್ಲಿ ಇಟ್ಕೊಂಡಿದ್ದೇನೆ. ತಲೆನೋವಿಗೆ ಆಗುವಾಗ, ತಲೆ ಹೆಚ್ಚು ನೋವಾಗುತ್ತಲ್ವ, ಆವಾಗ ಇದನ್ನೇ ಯೂಸ್ ಮಾಡ್ತೇನೆ, ಈ ಎಣ್ಣೆಯನ್ನು ಮತ್ತು ಈ ಎಣ್ಣೆಯನ್ನು. ಸ್ವಲ್ಪ ಹೊತ್ತು ತಲೆಗೆ ಹಾಕಿ ಸ್ವಲ್ಪ ಹೊತ್ತಾದ ನಂತರ ಸ್ನಾನ ಮಾಡ್ತೇನೆ. ತಲೆನೋವು ಎಲ್ಲ ಹೋಗುತ್ತೆ, ಮಾತ್ರೆ ತಿನ್ನುವ ಅವಶ್ಯಕತೆ ಇಲ್ಲ. ಈ ಎಣ್ಣೆ ಯಾವುದು ಅಂತೇಳಿದರೆ ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ, ಆ ವಿಡಿಯೋವನ್ನು ನೋಡಿ. ತಲೆ ಕೂದಲು ಬರುತ್ತೆ, ಕೂದಲಿಗೂ ಒಳ್ಳೆಯದು, ತಲೆನೋವಿಗೂ ತುಂಬ ಚೆನ್ನಾಗಾಗುತ್ತೆ. ನೀವು ಯೂಸ್ ಮಾಡಿ. ತಲೆ ಕೂದಲಿಗೆ ನಾನು ಎಣ್ಣೆ ಯೂಸ್ ಮಾಡೋದು. ಮತ್ತು ಇದು ಹೆಚ್ಚು ತಲೆನೋವು ಅಂದರೆ ತಲೆನೋವು ಜಾಸ್ತಿ ಆದಾಗ ಅಷ್ಟೇ. ಇದರಲ್ಲಿ ಅಂತೂ ನಾನು ಡೈಲಿ ಜಾಸ್ತಿ ಯೂಸ್ ಮಾಡೋದು ಈ ಎಣ್ಣೆನ. ಈ ಎಣ್ಣೆ ನೋಡಿ ನಮ್ಮ ಚಾನಲಲ್ಲಿದೆ, ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಟ್ರೈ ಮಾಡಿ. ಆಮೇಲೆ ಏನಿದೆ ನೋಡಿ, ಶಿರಮ್ ಇದೆ, ಇದು ನಾನು ಯೂಸ್ ಮಾಡಲ್ಲ. ಸ್ಟ್ರೈಟ್ನರ್ ಎಲ್ಲ ತೆಗೆದಿಟ್ಟಿದ್ದೇನೆ, ಆದರೆ ಸ್ಟ್ರೈಟ್ನರ್ ಅದೆಲ್ಲ ಯೂಸ್ ಮಾಡಲ್ಲ, ತುಂಬ ಕೂದಲು ಹೋಗುತ್ತೆ. ಇದು ನೋಡೋಕ್ಕೆ ಮಾತ್ರ ನಮಗೆ ಆ ಥರ ಆಗುತ್ತೆ ಈ ಥರ ಆಗುತ್ತೆ ಅಂತೇಳಿ ನೋ ಆಗಲ್ಲ. ಸುಮ್ಮನೆ ಇಲ್ಲಾಂದರೆ ಎಲ್ಲ ದುಡ್ಡು ಕೊಟ್ಟು ವೇಸ್ಟ್ ಮಾಡೋದು. ಇದೆಲ್ಲ ನಾನು ತಗೊಂಡು ಇಟ್ಟಿದ್ದು ಬೇಕಾಗುತ್ತೆ ಅಂತೇಳಿ. ಇದು ನೋಡಿ ಮೇಕಪ್, ಇದು ತೆಗೆದಿಟ್ಟಿದ್ದೇನೆ, ಅಂದರೆ ಯೂಸ್ ಮಾಡಿಲ್ಲ ನಾನು, ಹೆಂಗೆ ತೆಗೆದಿಟ್ಟಿದ್ದೇನೆ ಹಾಗೇನಿದೆ. ಆಮೇಲೆ ನಮ್ಮದು ವೈಫೈ ಇದ್ದೆಲ್ಲ ಇದೆ, ಮತ್ತು ಮೈಕ್ಸ್ ಅದೆಲ್ಲ ತೆಗೆದಿಟ್ಟಿದ್ದೇನೆ ನಾನು ಯೂಸ್ ಮಾಡ್ತಾ ಇರೋದು. ವೈಟಿಗೆ ಏನೇನೆಲ್ಲ ಯೂಸ್ ಮಾಡ್ತೇನೆ ಅದೆಲ್ಲ ತೆಗೆದಿಟ್ಟಿದ್ದೇನೆ ಇಲ್ಲಿ. ಆಮೇಲೆ ಕೆಲವು ಕ್ರೀಮ್ಗಳು ಬೇಕಾಗುತ್ತೆ, ಬರ್ನಲ್ ಇದು ಬೆಂಕಿ ಎಲ್ಲ ತಾಗಿದಾಗ ಅದೆಲ್ಲ ಬೇಕಾಗುತ್ತೆ, ಅದಕ್ಕೋಸ್ಕರ. ನೋಡಿದ್ರಲ್ಲ ನಮ್ಮ ಕಬಟಲ್ಲಿ. ಇನ್ನು ಮೇಲಿನ ಕಬಟು ನೆಕ್ಸ್ಟ್ ತೋರಿಸ್ತೇನೆ, ಕೆಳಗಿನ ಕಬಟು ನೆಕ್ಸ್ಟ್ ತೋರಿಸ್ತೇನೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡುವ. Thank you friends all, bye bye. Next ವಿಡಿಯೋದಲ್ಲಿ ಸಿಗುವ, ಬಾಯ್.